ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ.
ಸರ್, ಇದು Toofan ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದಣ್ಣ, ನಮ್ದು ಅದು ಸೂಪರ್.
ಮಾಡಲ್ ಎಷ್ಟು ಗಾಡಿ?
19 ಅಣ್ಣ ಅದು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸೆಕೆಂಡ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಫ್ರೆಶ್ ಮಾಡಿ ಕೊಡೋದು.
ಫ್ರೆಶ್ ಮಾಡಿಸ್ಕೊಡ್ತೀರಾ?
ಹಾಂ, FC insurance ಎಲ್ಲ ಫ್ರೆಶ್ ಈಗ, ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್.
ಯಾವ್ದಾದ್ರು ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ.
ಲೋನ್ ಯಾವುದಿಲ್ಲ. ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗು ನೋಡಿಲ್ಲ ಸರ್ ನಾನು.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಒಂದು 90% ಇದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಗಾಡಿ ಕೊಡ್ಬೋದು ಸರ್, ಅಷ್ಟು ನನಗೆ ಅದೇ ಮಾಹಿತಿ ಇಲ್ಲ, ಅದು ನಮ್ಮ ಅಣ್ಣವ್ರಿಗೆ ಗೊತ್ತು.
ಸೀಟಿಂಗ್ 12 ಸೀಟರ್ ಇದು?
ಏನು ಸರ್?
12 ಸೀಟರ್ ಗಾಡಿ?
ಹಾಂ.
12 ಸೀಟರ್. ಒಳಗಡೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಊಫರ್ ಇದೆ. ಸೌಂಡ್ ಸಿಸ್ಟಮ್ ಇದೆ.
ಸಿಸ್ಟಮ್ ಐತೆ, ಊಫರ್ ಐತೆ.
TV ಇದೆ.
TV ಹಾಕ್ಸಿದ್ದೀರಾ?
ಹ್ಞೂ.
ಲೈಟಿಂಗ್ಸ್ ಇದೆಯಾ?
ಲೈಟಿಂಗ್ಸ್ ಇದೆಯಲ್ಲ ಸರ್ ಒಳಗೆ.
ಬಂಪರ್ ಹಾಕ್ಸಿದ್ದೀರಾ ಎಕ್ಸ್ಟ್ರಾ ಫಿಟ್ಟಿಂಗು?
ಹಾಂ, ಎಲ್ಲ ಇದೆ. ಏನು ಮಾಡೋದು ಎಲ್ಲ ಮಾಡಿದೆ, ಗಾಡಿ ಚೆನ್ನಾಗಿದೆ.
ಬಾಡಿ ಲೈನ್ ಚೆನ್ನಾಗಿದೆ, ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಏನಿಲ್ಲ, ಅದು ಸಣ್ಣ ಗಾಡಿ ಅಲ್ಲ ಸರ್, ಅದು BS4, ಅದು BS3 ಅದು.
ಹಾಂ ಹಾಂ
ಹ್ಞೂ, ಸಣ್ಣ ಅಲ್ಲ.
ಇಂಜಿನ್ ಕಂಡೀಷನ್ ಅಣ್ಣ?
Super sir.
ಎಲ್ಲಿ ಬರುತ್ತೆ ಗಾಡಿ ಲೊಕೇಶನ್ ಇದು?
ಬೈಲಹೊಂಗಲ ಡಿಸ್ಟಿಕ್ ಬರುತ್ತೆ.
ಬೈಲಹೊಂಗಲ?
ಹ್ಞೂ.
ಅಲ್ಲಿ ಲೋಕಲ್?
ಹಾಂ, ಲೋಕಲ್ ಬೈಲಹೊಂಗಲ ಡಿಸ್ಟಿಕ್ಕು.
ಎಷ್ಟು ಹೇಳ್ತೀರಾ ನೀವು?
ಗಾಡಿ ಚೆನ್ನಾಗಿದೆ ಅಣ್ಣ, ಗಾಡಿ ಚೆನ್ನಾಗಿದೆ. ದುಡ್ಸೋರಿಗೆ ಗಾಡಿ ಚೆನ್ನಾಗಿದೆ, ನಮ್ಗೆ ದುಡ್ಸೋಕೆ ಆಗ್ತಾ ಇಲ್ಲ. ಹಂಗಾಗಿ ಸೇಲ್ ಮಾಡೋದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ರೇಟ್ ಅಂತಂದರೆ ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಮಾಡಿ ಕೊಡೋದು. 8.20 ಹೇಳ್ತಾ ಇದ್ದೀನಿ.
8.20.
ಹಾಂ.
ಮಾಡಲ್ ಎಷ್ಟು ಗಾಡಿ ಇದು?
19.
19 ಮಾಡಲು. ಓನರು?
ಸೆಕೆಂಡ್.
ಡಾಕ್ಯುಮೆಂಟ್ಸ್ ಪ್ರೆಸ್ ಮಾಡಿಸ್ಕೊಡ್ತೀರಾ?
ಹಾಂ, ಎಲ್ಲ ಫ್ರೆಶ್, ಹೊಸ ಫ್ರೆಶ್ ಮಾಡಿ ಕೊಡೋದು.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಫೈನಲ್ ಸರ್ 8 ಲಕ್ಷ.
ಎಷ್ಟಣ್ಣ?
ಎಂಟು ಫೈನಲ್.
8 ಲಕ್ಷ.
ಹಾಂ, ಸ್ವಲ್ಪ ಗಾಡಿ ಚೆನ್ನಾಗಿದೆ.
ಹಾಂ ಹಾಂ
ಮಾಡಲ್ ಇದೆಯಲ್ಲ ಗಾಡಿ.
ಓಕೆ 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 ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಕೊಡ್ತೇನೆ ಸರ್, ಲೋನ್ ಆಪ್ಷನ್ ಕೊಡ್ತೇನೆ ಸರ್ ಅದಕ್ಕೆ ಮತ್ತೆ.
ಲೋನ್ ಸಿಗುತ್ತೆ?
ಹ್ಞೂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಲೋನ್ ಮಾಡಿಸಿ ಗಾಡಿ ಕೊಡಿ.
ಸರಿ ಅಣ್ಣ.
Thank you.